ಮಿತ್ರರೇ ನಮಸ್ಕಾರ. ನಾವಿವತ್ತು ಯಾವ ಒಂದು ವಿಷಯವನ್ನ ಭಾರತ 60 ವರ್ಷದಿಂದ ಸಾಧಿಸೋಕ್ಕಾಗಿರ್ಲಿಲ್ವೋ, ರಷ್ಯಾ ಸುಮಾರು 10ರಿಂದ 15 ವರ್ಷದಿಂದ ಸಾಧಿಸಕ್ಕಾಗಿರ್ಲಿಲ್ವೋ ಅಂತಹ ಒಂದು ವಿಷಯವನ್ನ ಅಮೆರಿಕಾದ Donald Trump ಕೇವಲ 6 ತಿಂಗಳಲ್ಲಿ ಸಾಧಿಸಿದ್ದಾರೆ. ಅದೇನು ಅಂತ ನೋಡೋಣ ಗೆಳೆಯರೆ. ಅದೇನಂತ ಹೇಳಿದ್ರೆ RIC, Russia, India and China, ಈ ಮೂರು ದೇಶಗಳನ್ನ ಒಟ್ಟು ಬರೋದು ಮತ್ತು ಅವುಗಳು ತಮ್ಮ ತಮ್ಮಲ್ಲೇ ವ್ಯಾಪಾರವನ್ನ ಮಾಡಿಕೊಂಡು ತಮ್ಮ ಒಂದು ಆರ್ಥಿಕತೆಯನ್ನ ಸ್ಟ್ರಾಂಗ್ ಮಾಡಿಕೊಳ್ಳೋದು ಇವುಗಳ ಐಡಿಯಾ ಆಗಿತ್ತು. ಆದರೆ ರಷ್ಯಾಕ್ಕೇನೋ ಭಾರತ, ಚೀನಾ ಮತ್ತು ತಾನು ಒಂದಾಗಿ ಮಾಡಬೇಕು ಅನ್ನುವಂತ ಆಸೆ ಇತ್ತು. ಚೀನಾಗೂ ಅದೇ ರೀತಿಯಾದಂತ ಆಸೆ ಇತ್ತು. ಆದ್ರೆ ಭಾರತದ ಜೊತೆ ಕ್ಲಾಶ್ ಇಂದಾಗಿ ಅದು ಸಾಧ್ಯ ಆಗಿರ್ಲಿಲ್ಲ. ಭಾರತಕ್ಕೆ ಒಂದು ಆಸೆ ಇದ್ರೂ ಕೂಡ ಒಂದು ಪ್ರಾಬ್ಲಮ್ ಇತ್ತು. ಅದೇನಂತ ಹೇಳಿದ್ರೆ, ಎಲ್ಲಿ ರಷ್ಯಾ ಮತ್ತು ಚೀನಾ ಜೊತೆ ಒಂದಾಯ್ತು ಅಂತ ಹೇಳಿದ್ರೆ ಅಮೆರಿಕಾದ ಕೆಂಗಣ್ಣಿಗೆ ಗುರಿಯಾಗಬೇಕಾಗತ್ತೆ ಅನ್ನುವಂತಹ ಒಂದು ಮನಸ್ಥಿತಿ ಭಾರತದಾಗ ಇತ್ತು. ಆದ್ರೆ ಯಾವಾಗ Donald Trump ಅವರು ಬಂದ್ರು, ಎಲ್ಲಾ ದೇಶಗಳ ಮೇಲೂ ಟ್ಯಾರಿಫ್ ಅನ್ನ ಏರಕ್ ಸ್ಟಾರ್ಟ್ ಮಾಡಿದ್ರಲ್ಲೋ, ಅದರಲ್ಲೂ ಎಸ್ಪೆಷಲಿ ಚೀನಾ ಮತ್ತು ಭಾರತದಂತಹ ದೊಡ್ಡ ಮಾರ್ಕೆಟ್ ಮ್ಯಾನುಫ್ಯಾಕ್ಚರ್ಗಳ ಮೇಲೆ ಅವರು ಟ್ಯಾರಿಫ್ ಅನ್ನ ಏರೋದಕ್ಕೆ ಪ್ರಾರಂಭ ಮಾಡಿದ್ರು. ಆಗ ಭಾರತ ಮತ್ತು ಚೀನಾಕ್ಕೆ ತಮ್ಮ ತಮ್ಮ ರೈವಲ್ರಿಗಳನ್ನ ಮರೆತು ಒಂದಾಗಬೇಕು ಅನ್ನುವಂಥದ್ದು ಗೊತ್ತಾಯ್ತು. ಮಿತ್ರರೇ, 1962ರಲ್ಲಿ ಭಾರತ ಮತ್ತು ಚೀನಾ ಯಾವಾಗ ಯುದ್ಧದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವು, ಆಗಿಂದ ಭಾರತದ ಚೀನಾದ ರಿಲೇಶನ್ಶಿಪ್ ಅಷ್ಟಕ್ಕಷ್ಟೇ ಆಗಿತ್ತು. ಅದಕ್ಕಿಂತ ಮೊದಲು ಭಾರತ್ ಚೀನಿ ಬಾಯಿ ಬಾಯಿ ಅಂತ ಇತ್ತು. ಯಾವಾಗ ಯುದ್ಧ ಆಯ್ತು, ಅದು ಅಲ್ಲದೆ ರೀಸೆಂಟ್ ಆಗಿ ನಡೆದಂತಹ ಗಲ್ವಾನ್ ವ್ಯಾಲಿ ಕಣಿವೆ ಆಗಿರ್ಬೋದು, ಈ ರೀತಿಯಾದಂತಹ ಕೆಲವೊಂದೆರಡು ಮೂರು ಇನ್ಸಿಡೆಂಟ್ ಭಾರತ ಮತ್ತು ಚೀನಾದ ನಡುವೆ ಒಂದು ಹುಳಿ ಹಿಂಡಿತ್ತು. ಈ ಹುಳಿ ಹಿಂಡದರಲ್ಲಿ ಅಮೆರಿಕದ ಪಾತ್ರ ಬಹುಮುಖ್ಯವಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಯಾವಾಗಲೇ ಭಾರತವನ್ನು ಎದುರಿಸಬೇಕಾದ್ರೂ ಕೂಡ ಅಮೆರಿಕ ಒಂದು ಮಾತನ್ನ ಹೇಳ್ತಿತ್ತು, ನೋಡಿ ನಿಮಗೆ ನಾವ್ ಯಾವತ್ತೂ ಬೇಕೇ ಬೇಕು, ಯಾಕೆ ಅಂತ ಹೇಳಿದ್ರೆ ನಾವಿಲ್ದಲೆ ಚೀನಾವನ್ನ ನೀವು ಹೇಗೆ ಎದುರಿಸ್ತೀರಾ. ಈ ರೀತಿ ಭಾರತ ಮತ್ತು ಚೀನಾ ಒಂದು ವಿರೋಧಿ ಆಗಬೇಕು ಅಂತ USA ನೋಡ್ಕೋತಾ ಇತ್ತು. ಆದ್ರೆ ರೀಸೆಂಟ್ Donald Trump ಬಂದ ಒಂದು 6 ತಿಂಗಳಾಗಿದೆ ಅಂತ ಇಟ್ಕೊಳ್ಳೋಣ. ಅದರಲ್ಲೂ ಎಸ್ಪೆಷಲಿ ಈಗ ಒಂದು 2ರಿಂದ 3 ತಿಂಗಳಲ್ಲಿ ಅವರು ಆಗ್ತಾ ಇರುವಂತಹ ಟ್ಯಾರಿಫ್ ವಾರ್, ಇದರಿಂದ ಭಾರತ ಮತ್ತು ಚೀನಾ ಯಾವ 50-60 ವರ್ಷಗಳನ್ನ ದ್ವೇಷವನ್ನ ಮರೆತು ವ್ಯಾಪಾರ ವಹಿವಾಟನ್ನ ವೃದ್ಧಿಸ್ಕೋಬೇಕು ಅಂತ ಬರ್ತಾ ಇದೆ. ಮಿತ್ರರು, ಯಾಕೆ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ ಚೈನಾ ಒಂದು ಮಾರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಟ್ರಿ ಆಗಿದೆ. ಮ್ಯಾನುಫ್ಯಾಕ್ಚರಿಂಗ್ ಮಾಡಿದನ್ನ ಸೆಲ್ ಮಾಡ್ಬೇಕಾಗುತ್ತೆ. ಎಲ್ಲಿ ಸೆಲ್ ಮಾಡ್ತಿದ್ರು? USA ಅಲ್ಲಿ ಸೆಲ್ ಮಾಡ್ತಿದ್ರು, ಬಟ್ ಯುರೋಪ್ ಅಲ್ಲಿ ಸೆಂಡ್ ಮಾಡ್ತಿದ್ರು. ಯಾವಾಗ ಅಲ್ಲಿಗೆ ಸೆಲ್ ಮಾಡ್ತಿದ್ರು ಆಗ ಟ್ಯಾರಿಫ್ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಅಲ್ಲಿನ ಜನ ಅದನ್ನ ಕೊಂಡ್ಕೊಳ್ಳೋದಿಲ್ಲ. ಈಗ ಅವರು ಮಾರ್ಕೆಟ್ ನ ಡೈವರ್ಸ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಡೈವರ್ಟ್ ಅವರು ಮಾಡ್ಬೇಕಾಗಿರುವಂತದ್ದು ಇಂಡಿಯಾದಲ್ಲೇ. ಯಾಕೆ ಅಂತ ಹೇಳಿದ್ರೆ ಅಂತಹ ಅವರ ಮಾಸ್ ಪ್ರೊಡಕ್ಷನ್ ಅನ್ನ ಅದನ್ನ ಒಂದು ಕೊಂಡ್ಕೊಳ್ಳುವಂಥದ್ದು ಅಥವಾ ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳುವಂತ ಶಕ್ತಿ ಇರೋದು ಭಾರತಕ್ಕೆ ಮಾತ್ರ. ಇದು ಚೈನಾ ಯಾವಾಗ್ಲೂ ಮನಗೊಂಡಿತ್ತು. ಆದ್ರೆ ಚೈನಾದ ಖ್ಯಾತೆ ಬಾರ್ಡರ್ ಅಲ್ಲಿ ಇರೋದ್ರಿಂದ ಭಾರತ ಕೂಡ ಬಾರ್ಡರ್ ವಿಷಯ ಸಾಲ್ವ್ ಆಗದಲ್ಲೇ ಟ್ರೇಡ್ ಇಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳಿತ್ತು. ಆದ್ರೆ ಯಾವಾಗ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಪದೇ ಪದೇ ಟ್ಯಾರಿಫ್ನ ಒತ್ತಡ ಏರ್ತಾ ಇದ್ದಾರೆ, ಈಗ ಭಾರತ ಕೂಡ ಮನಸ್ಸು ಮಾಡಿದೆ. ಅದಕ್ಕೇನೆ ಇತ್ತೀಚೆಗೆ ಭಾರತದ ಹೈ ಲೆವೆಲ್ ಮೀಟಿಂಗ್ಗಳು ಚೀನಾದ ವಿದೇಶ ಮಂತ್ರಿ ಮತ್ತು ಚೀನಾದ ಗೌರ್ಮೆಂಟ್ ಜೊತೆ ನಡೀತಾ ಇರೋದು. ಇದು ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ, ಭಾರತ ಮತ್ತು ಚೀನಾ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಿದ್ದಾವೆ. ಅದೇನಂತ ಹೇಳಿದ್ರೆ, ಬಾರ್ಡರ್ ವಿಷಯನ ಪಕ್ಕಕ್ಕಿಡೋಣ, ಅದ್ರ ಪಾಡಿಗೆ ಅದನ್ನ ರಿಸಾಲ್ವ್ ಮಾಡ್ಕೊಳ್ಳೋಣ, at the same time trade ಅನ್ನ ಸ್ಟಾರ್ಟ್ ಮಾಡೋಣ, ನಾವೇನೆ ನಮ್ಮಲ್ಲಿ ಟ್ರೇಡ್ ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವುಗಳ ನಡುವೆ ಮಾತುಕತೆ ಆಗಿದೆ. ಎಸ್ಪೆಷಲಿ ಈಗಂತೂ ಕೆಲವು ವಿಷಯಗಳು ಏನ್ ಬರ್ತಾ ಇದಾವೆ ಅಂತ ಹೇಳಿದ್ರೆ, ಎಲ್ಲಿ ಬಾರ್ಡರ್ ಡಿಸ್ಪ್ಯೂಟ್ ಇದೆಯೋ ಅದು ಹಾಗೇ ಇರಲಿ, ಅವನ್ನ ಆಮೇಲೆ ಮಾತಾಡ್ಕೊಳ್ಳೋಣ. ಎಸ್ಪೆಷಲಿ ಬಾರ್ಡರ್ ಡಿಸ್ಪ್ಯೂಟ್ ಎಲ್ಲಿಲ್ಲ ಅಲ್ಲಿ ಆಲ್ರೆಡಿ ಬಾರ್ಡರ್ನ ಡಿಮಾರ್ಕೆಟ್ ಮಾಡಿ ಅಲ್ಲಿ ಒಂದು ಸುರಕ್ಷತೆಯನ್ನ ಅಳವಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಎರಡು ಕಡೆಯಿಂದ ಮಾತುಗಳು ನಡೀತಾ ಇದಾವೆ. ಮಿತ್ರರೇ, ಈ ಎರಡೂ ವಿಷಯಗಳಿಂದನೂ ಖುಷಿಯಾಗಿರುವಂತಹದ್ದು ಏಕೈಕ ಕಂಟ್ರಿ ಅಂತ ಹೇಳಿದ್ರೆ ರಷ್ಯಾ. ರಷ್ಯಾ ಇದನ್ನ ಯಾವತ್ತು ಮಾಡಬೇಕು ಅನ್ಕೊಂಡಿತ್ತು, RIC ಅಂತೇಳಿ, ರಷ್ಯಾ ಇಂಡಿಯಾ ಚೀನಾ ಕೋಆಪರೇಷನ್ ಅಂತ ಹೇಳ್ಬಿಟ್ಟು. ಆದ್ರೆ ಭಾರತ ಮತ್ತು ಚೀನಾದ ಭಿನ್ನ ಮನಸ್ಥಿತಿಗಳಿಂದ ಆಗಿರ್ಲಿಲ್ಲ. ಬಟ್ ಯಾವಾಗ ಡೊನಾಲ್ಡ್ ಟ್ರಂಪ್ ಬಂದ್ರೋ ಅದನ್ನ 5-6 ತಿಂಗಳಲ್ಲೇನೆ ಸಾಧಿಸಿ ತೋರಿಸಿದ್ದಾರೆ. ಇದಿಷ್ಟು ಏನನ್ನ ತೋರಿಸ್ತಾ ಇದೆ ಅಂತ ಹೇಳಿದ್ರೆ, ಭಾರತ, ಚೀನಾ ಮತ್ತು ರಷ್ಯಾ ಅಮೆರಿಕ ವಿರುದ್ಧ ಒಟ್ಟಾಗುವಂತಹ ಸಮಯ ಬರ್ತಾ ಇದೆ ಅನ್ನುವಂಥದ್ದನ್ನ ತೋರಿಸ್ತಾ ಇದೆ. ಆದ್ರೆ ಭಾರತ ಈಗಲೂ ಕೂಡ ಅಮೆರಿಕ ಇಂದ ಒಂದು ಕೋಆಪರೇಷನ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಅಂತ ಹೇಳೋದ್ರಲ್ಲಿ ತಪ್ಪಾಗೋದಿಲ್ಲ. ಮಿತ್ರರೇ, ಈ ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.